ನಾನೊಬ್ಬ ವಿಕಲಚೇತನನಾದರೂ ನನಗೆ ಒಂದು ಹಂಬಲ ಇತ್ತು. ಯಾಕಂದ್ರೆ ನಾನು ಏನಾದರೂ ಮಾಡಬೇಕು, ನಮ್ಮ ಜನರಿಗೋಸ್ಕರ ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಈ ಕೆಲಸವನ್ನು ನಿರ್ಧಾರವನ್ನು ತೆಗೆದುಕೊಂಡು ನಾನು ಇವತ್ತು ರಾಷ್ಟ್ರಮಟ್ಟದಲ್ಲಿ ಈ ವಸ್ತುಗಳನ್ನು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೇನೆ ಅಂದ್ರೆ ನನಗೊಂದು ಒಳ್ಳೆ ಹೆಮ್ಮೆ.
ಸರ್, ತಮ್ಮ ಎಲ್ಲೆಲ್ಲಿ ಮಾರ್ಕೆಟಿಂಗ್ ಮಾಡುತ್ತೆ?
ಈಗಾಗಲೇ ನಾವು ಆಲ್ರೆಡಿ UK ಕಳಿಸ್ತೀವಿ, ಇಂಗ್ಲೆಂಡು, ಆಮೇಲೆ ಕೆನಡಾ, ಅಮೇರಿಕಾ, ಆಮೇಲೆ ದುಬೈ ಮುಂತಾದ ರಾಷ್ಟ್ರಗಳೆಲ್ಲ ಕಳಿಸ್ತೀವಿ.
ಹ್ಮ್ ಹ್ಮ್ ಹ್ಮ್.
ಸ್ವಸಹಾಯ ಸಂಘಗಳನ್ನ ಮಾಡುವವರು ಯಾರೇ ಆಗಲಿ, ಸ್ವಸಹಾಯ ಸಂಘದಿಂದ ಕೆಲಸ ಮಾಡುವುದರಿಂದ ಏನೇನು ಲಾಭ ಅದಾವಪ್ಪ ಅಂತಂದ್ರೆ, ನೀವು ಸ್ವಂತ ನಿಮ್ಮ ಊರಲ್ಲಿ ಸ್ವಸಹಾಯ ಸಂಘದಿಂದ ಏನೋ ಕೆಲಸ ಮಾಡಿ ಒಂದು ಅರ್ನಿಂಗ್ಸ್, ನಿಮ್ದು ಆರ್ಥಿಕ ಜೀವನವನ್ನು ಸುಧಾರಿಸಿಕೊಳ್ಬಹುದು. ಆಮೇಲೆ ನೀವು ಮನೆಯಲ್ಲಿ ಕೆಲಸವನ್ನು ಪೂರ್ತಿ ಮಾಡ್ಕೊಳ್ಬಹುದು. ಆಮೇಲೆ ನಿಮ್ಮ ಎಲ್ಲರೂ ಸ್ವಸಹಾಯ ಸಂಘಗಳಂದ್ರೆ ಹೆಂಗಿರ್ಬೇಕಂತಂದ್ರೆ, ಸ್ವಸಹಾಯ ಸಂಘಗಳನ್ನ ಮಾಡುವ ಉದ್ದೇಶ ಏನಿರ್ಬೇಕಂದ್ರೆ ಅದರಿಂದ ನಿಮ್ಮ ಜೀವನ ಒಂದು ಒಳ್ಳೆಯ ರೀತಿಯಲ್ಲಿ ಸಾಗಬೇಕಾಗತ್ತೆ. ಅದಕ್ಕಾಗಿ ನೀವೆಲ್ಲ ಏನ್ ಮಾಡ್ಬೇಕಂದ್ರೆ, ಯಾರೇ ಆಗ್ಲಿ ಒಂದು ಸ್ವಸಹಾಯ ಸಂಘ ಕಟ್ಟಿ ಒಗ್ಗಟ್ಟಿನಲ್ಲಿ ಕೆಲಸ ಮಾಡೋದನ್ನ ಕಲಿಬೇಕು. ಯಾಕಂದ್ರೆ
ನಮಸ್ಕಾರ ರಕ್ಷಕರೇ, ನಾನು ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ಬಂತ ಈ ಮೆಕಲಮರಡಿ ಗ್ರಾಮದಲ್ಲಿದ್ದೀನಿ. ಈ ಮೆಕಲಮರಡಿ ಗ್ರಾಮದಲ್ಲಿ ಒಂದು ಮಹಿಳಾ ಸ್ವಸಹಾಯ ಸಂಘ ಒಂದು ಮಾಡ್ಕೊಂಡು ಇಲ್ಲಿ ಒಂದು ಬ್ಯಾಗ್ ತಯಾರಿಕೆ ಮಾಡ್ತಾ ಇದ್ದಾರೆ. ಆ ಬ್ಯಾಗ್ ತಯಾರಿಕೆ ಯಾವ ಥರ ಮಾಡ್ತಾ ಇದ್ದಾರೆ ಮತ್ತು ಹಳ್ಳಿಯಲ್ಲಿ ಇಟ್ಕೊಂಡು ಅದು ಮಾರ್ಕೆಟಿಂಗು ಅದು ಇವರೆಲ್ಲ ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡು ಈ ಸಂಘ ಸ್ಥಾಪನೆ ಎರಡು ದಿವಸ ಆಯಿತು, ಎರಡು ವರ್ಷಗಳಾಯಿತು, ಎಲ್ಲ ಒಂದು ತಿಳ್ಕೊಣ ಮತ್ತು ಅವ್ರ ಪರಿಚಯ ಮಾಡ್ಕೊಣ. ನಮಸ್ಕಾರ ಸರ್.
ನಮಸ್ಕಾರ, ನನ್ನ ಹೆಸರು ದಸ್ತೀರ್ ಅಂತ, ದಸ್ತೀರ್ ಜಮಾದಾರ್ ಅಂತ.
ಸರ್, ತಮ್ಮ ಹೆಸರು? ಹ್ಮ್ ಹ್ಮ್
ನಾನು ಉನ್ನತಿ ಹ್ಯಾಂಡಿಕ್ರಾಫ್ಟ್ಸ್ ಹೆಸರಿನಿಂದ ಇಲ್ಲಿ ಸ್ವಸಹಾಯ ಸಂಘಕ್ಕೆ ಮಾರ್ಕೆಟಿಂಗ್ ಸಪೋರ್ಟ್ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಇಲ್ಲಿ 4 ಸ್ವಸಹಾಯ ಸಂಘಗಳು ಮಹಿಳೆಯರು ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಅವ್ರ ಹೆಸರು ಕಾವೇರಿ, ನೇತ್ರಾವತಿ, ಗೋದಾವರಿ ಮತ್ತೆ ಶರಾವತಿ ಅಂತ ಸ್ವಸಹಾಯ ಸಂಘಗಳಿದೆ.
ಹ್ಮ್ ಹ್ಮ್
ಒಟ್ಟು ಅದರಲ್ಲಿ 42 ಜನ ಮಹಿಳೆಯರು ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಇದರಲ್ಲಿ ಬೇರೆ ಬೇರೆ ಸೆಕ್ಷನ್ ಆಗಿ ಮಾಡಿದ್ದೀವಿ. ಒಂದು ಲೆದರ್ ಕೆಲಸ ಮಾಡ್ಲಿಕ್ಕೆ, ಆಮೇಲೆ ಟೈಲರಿಂಗ್ ಮಷಿನ್ ಕೆಲಸ ಮಾಡ್ಲಿಕ್ಕೆ, ಆಮೇಲೆ ಕೈ ಹೊಲಿಗೆ, ಕಾಯಿಲ್ ಹೊಲಿಗೆ, ಈ ತರ, ಮತ್ತೆ ಹಗ್ಗ ತಯಾರಿಕೆ, ಇವನ್ನೆಲ್ಲ ಬೇರೆ ಬೇರೆ ತರ ಎಲ್ಲರಿಗೂ ಅಂದ್ರೆ ತರಬೇತಿ ಕೊಟ್ಟು, ಆಮೇಲೆ ಅವ್ರಿಗೆಲ್ಲ ಟ್ರೈನಿಂಗ್ ಕೊಟ್ಟು ಮಟೀರಿಯಲ್ ಎಲ್ಲ ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್. ತರಬೇತಿ ಕೊಟ್ಟೆಲ್ಲ ನೀವು ಮಾಡ್ತಾರೆ. ಹ್ಮ್ ಹ್ಮ್.
ಅವರು ಮಾಡಿದಂತ ಬ್ಯಾಗ್ಗಳನ್ನ, ಸ್ವಸಹಾಯ ಸಂಘದಿಂದ ಮಾಡಿದ ಬ್ಯಾಗ್ಗಳನ್ನ ನಾನು ತಗೊಂಡು ನಾನು ಮಾರಾಟ ಮಾಡ್ತೇನೆ.
ಓಕೆ ಓಕೆ ಸರ್, ಈ ಸ್ವಸಹಾಯ ಸಂಘ ನೀವು ಸ್ಟಾರ್ಟ್ ಮಾಡಿ ಸರ್ ಮತ್ತು ನೀವು ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಹೆಂಗೆ ಸರ್ ಎಲ್ಲ?
ಇದು ಆಕ್ಚುಲಿ ಸ್ಟಾರ್ಟ್ ಆಗಿದ್ದು 2001 ಇಸ್ವಿಯಲ್ಲಿ.
ಹಾಂ.
ಸ್ವಸಹಾಯ ಸಂಘ ಅಂದ್ರೆ ನಮ್ಮಲ್ಲಿ ಬರಗಾಲ ಇದ್ದಾಗ ಇದು ಕೆಲಸ ಸ್ಟಾರ್ಟ್ ಆಗಿತ್ತು.
ಹ್ಮ್. ಅಂದ್ರೆ ಬರಗಾಲದಾಗ ಇದು ಹೊರದೇಶ ಎಲ್ಲ ಹೊರ ಹೊರ ವಲಸೆ ಇಟ್ಟಿದ್ರು ಕೆಲ್ಸಕ್ಕೆ.
ಕೆಲಸ ಬೇಕಾಗಿತ್ತು. ವಲಸೆ ಹೋಗುವ ಸಂದರ್ಭದಲ್ಲಿ ಹೋಗಬಾರ್ದು ಅನ್ನೋ ಉದ್ದೇಶದಿಂದ ನಾವೇನು ಇಲ್ಲಿ ಏನ್ ಮಾಡಿದ್ರು, ಫಾದರ್ ಜೋಚನೆಕಲಾ, ಗೋಪಿಕೃಷ್ಣ ಇವರೆಲ್ಲ ಮೊದಲು ಒಂದು ಸಂಸ್ಥೆಯವರು ಇಲ್ಲಿ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ರು.
ಹ್ಮ್ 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 ಹ್ಮ್
ಅದು ಕೊನೆಗೆ 2016ರಲ್ಲಿ ನೋಟ್ ಬಂದಿ ಆದ ಸಂದರ್ಭದಲ್ಲಿ ಬಂದಾಯ್ತು.
ಹಾಂ ಹಾಂ ಹಾಂ.
ಕೆಲಸ ಬಂದಾದಾಗ ನಾವೆಲ್ಲ ಪ್ಲಾನ್ ಮಾಡಿ ಇದ್ದಷ್ಟು ಒಂದು 10-12 ಜನ ಅಷ್ಟೇ ಇದ್ರು, ಅವರೆಲ್ಲ ಕೂಡ್ಕೊಂಡು ಒಂದು ಪ್ಲಾನ್ ಮಾಡಿ ಏನಾದ್ರು ಕೆಲಸ ಮಾಡೋಣ, ನಾವು ಕಂಟಿನ್ಯೂ ಮಾಡ್ಬೇಕನ್ನೋ ಉದ್ದೇಶದಿಂದ ನಂದು ಇವ್ರಿಗೆ ಸಪೋರ್ಟ್ ಏನ್ ಮಾಡ್ಬೋದು ಅಂತ ವಿಚಾರ ಮಾಡಿ ಸಂಘ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
2016ರಿಂದ ಸ್ಟಾರ್ಟ್ ಮಾಡಿ ಅವಾಗಿನಿಂದ ಇಲ್ಲಿವರೆಗೂ, ಅಂದ್ರೆ ಈಗ 2025ರವರೆಗೂ ನಾನು ಸ್ವಂತ ನಮ್ದು IC ಇದೆ, ಎಕ್ಸ್ಪೋರ್ಟ್ ಲೈಸೆನ್ಸ್, ಅದ್ರ ಮೂಲಕನೇ ನಾವು ಹೊರದೇಶಗಳಿಗೂ ಸಪ್ಲೈ ಮಾಡ್ತಿದ್ದೀವಿ.
ಹ್ಮ್ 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 ಹ್ಮ್
ಮತ್ತೆ ಇಲ್ಲಿದ್ದಂತ ಈಗ ನನ್ನ ಹತ್ರ 42 ಜನ ಮಹಿಳೆಯರಿದ್ದಾರೆ, ಅವರೆಲ್ಲರಿಗೂ ಕೆಲಸ ಕೊಟ್ಟು ಮನೆಯಲ್ಲಿಯೂ ಕೆಲಸ ಮಾಡ್ತಾರೆ, ಇಲ್ಲಿಯೂ ಮಾಡ್ತಾರೆ, ಹಿಂಗೆಲ್ಲರಿಗೂ ಕೆಲಸ ಪ್ರೊವೈಡ್ ಮಾಡಿ ಅವ್ರ ಕೆಲಸ ತಂದು ಕೊಟ್ಟು ಇನ್ನು ಮಾಡಿ ಒಂದು ಕೆಲಸ ನಡೀತಿದೆ.
ಹ್ಮ್ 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 ಹ್ಮ್.
365 ದಿನ ಕಂಟಿನ್ಯೂ ಕೆಲಸ ಇರುತ್ತೆ.
ಕಂಟಿನ್ಯೂ ಕೆಲಸ.
ಆಮೇಲೆ ವಾರದಲ್ಲಿ ಒಂದೇ ಸೋಮವಾರ ಬೇಕಾದ್ರೆ ಸುಟ್ಟಿ ಮಾಡ್ಕೋಬಹುದು, ಇಲ್ಲ ಮನೆಗೆ ಬ್ಯಾಗ್ ಹೋದಿರ್ತಾರೆ ಅಲ್ಲಿ ಏನಿದೆ.
ಹಾಂ ಹಾಂ.
ಸರ್, ತಮ್ಮ ಊರಲ್ಲಿ ಒಂದು ಮಹಿಳೆಯರಿಗೆ ಕೆಲಸ ಕೊಟ್ಟು ಒಂದು ಯಶಸ್ಸಿನ ಹಾದಿ ಇದೆ ಅಂತ ಅನ್ಕೋತೀವಿ ಇವಾಗ. ಸರ್, ಏನು ಅನ್ಸುತ್ತೆ?
ಒಂದು ಖುಷಿ ಅನಿಸ್ತದೆ. ಯಾಕಂದ್ರೆ ನಾವೇನೋ ಅಂದ್ರೆ ಬಂದಿದ್ದೇವೆ ಅಂದ್ಮೇಲೆ ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ಬೇಕಂತ ಅನಿಸುತ್ತೆ. ಹಿಂಗಾಗಿ ಅದ್ರಲ್ಲಿ ಒಂದು ನೆಮ್ಮದಿನೂ ಸಿಗ್ತದೆ, ಆಮೇಲೆ ನಮ್ದು ಅಂದ್ರೆ ಆದಾಯನೂ ಇದಾಗುತ್ತೆ. ಆಮೇಲೆ ಅವರು ಎಲ್ಲ ಮಹಿಳೆಯರು ಅಂದ್ರೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಮುಂದುವರಿತಾರೆ.
ಹಾಂ ಹಾಂ.
ಅವ್ರಿಗೊಂದು ತಿಳುವಳಿಕೆ ಬರುತ್ತೆ. ಆಮೇಲೆ ಎಲ್ಲರೂ ಗುಂಪಿನಲ್ಲಿ ಕೆಲಸ ಮಾಡೋದ್ರಿಂದ ಹೊಂದಾಣಿಕೆ ಅನ್ನೋದೊಂದು ಮುಖ್ಯವಾಗಿರ್ತದೆ. ಮತ್ತೆ ಅವ್ರು ಏನೋ ಸಮಸ್ಯೆಗಳಿದ್ರೆ ಅಲ್ಲೇ ಬಗೆಹರಿತಾವೆ.
ಸರಿ, ನಿಮ್ಮ ಊರಲ್ಲಿ ನೀವು ನಿಮ್ಮ ಸ್ವಸಹಾಯ ಎಲ್ಲ ಕೆಲಸ, ಈ ಬೇರೆ ಊರಲ್ಲಿ ಸ್ವಸಹಾಯ ಸಂಘ ಇರುತ್ತೆ, ಅವ್ರಿಂದ ಬಂದು ಅವ್ರು ತರಬೇತಿ ಕೊಟ್ಟು ಅವ್ರಿಗೂ ಏನೋ ಕೊಡು ಕೆಲಸ ಕೊಡುವಂತ ಕೆಲಸ ಏನು ಮಾಡ್ತಾರೆ?
ಅಂದ್ರೆ ನಾವೇನ್ ಮಾಡ್ತೀವಿ, ಮೊದಲು ಅವ್ರಿಗೆ ಏನ್ ಸಿಗ್ತದೆ ಕೆಲಸ, ಅಲ್ಲಿ ಏನಿದೆ ಅಂತ ವಿಚಾರ ಮಾಡಿ ಅವ್ರಿಗೆ ಮಾಡ್ಬೋದು. ಅಂದ್ರೆ ದೂರದ ಹಳ್ಳಿಯವ್ರು ಇರ್ತಾರೆ. ಆಮೇಲೆ ಅಷ್ಟು ಜನ ಒಕ್ಕಟ್ಟಾಗಿ ಕೆಲಸ ಮಾಡ್ಬೇಕಾದ್ರೆ ಇದು ಒಂದೆರಡು ದಿವಸದಲ್ಲಿ ಆಗುವಂತ ಕೆಲಸ ಇಲ್ಲ.
ಆಗೋ ಕೆಲಸ ಅಲ್ಲ.
ಯಾಕಂದ್ರೆ ಎಲ್ಲರೂ ಕೂಡಿ ಒಕ್ಕಟ್ಟಾಗಿ ಇದ್ದು ಕೆಲಸ ಮಾಡ್ಬೇಕಂದ್ರೆ ಈಗ ನಾವು 20 ಜನಕ್ಕೆ ಅಷ್ಟೇ ತರಬೇತಿ ಕೊಡ್ತೀವಿ, ಅಲ್ಲಿ ಕೊನೆಗೆ ಉಳಿಯೋರು 6 ಜನ ಅಷ್ಟೇ ಉಳಿತಾರೆ.
ಹಾಂ ಹಾಂ ಹಾಂ.
ಹಿಂಗಾಗಿ ಸ್ವಲ್ಪ ಅವ್ರನ್ನ ಗಟ್ಟಿ ಮಾಡ್ಬೇಕಾದ್ರೆ ಅವ್ರಿಗೆಲ್ಲ ಇದನ್ನೆಲ್ಲ ತೋರಿಸಿ ಬೇರೆ ಬೇರೆ ಕಡೆ ಎಲ್ಲ ಅಂದ್ರೆ ಯಾವ ತಯಾರು ಮಾಡ್ತಾರೆ, ಏನ್ ಮಾಡ್ತಾರೆ ಅವ್ರೆಲ್ಲ ಅಭ್ಯಾಸ ಮಾಡಿದ ನಂತರ ಅವರಲ್ಲಿ ಒಂದು 40ರಿಂದ 60 ಜನ ಇದ್ದಾಗ ಉಳಿಯೋರು ಒಂದು 20 ಜನ ಉಳಿಬೋದು. ಅಂತವ್ರಿಗೂ ನಾವು ಟ್ರೈನಿಂಗ್ ಮಾಡಿ ಕಲಿಸಿ ಏನು ಮಾಡ್ಬೋದು.
ಈ ಮಹಿಳೆಯರಿಗೆ ಏನೂ ಗೊತ್ತಿರಲ್ಲ ಸರ್, ಸ್ಟಾರ್ಟಿಂಗ್ ನೀವು ಮಾಡಿದ್ರಿ ಮಾರ್ಕೆಟಿಂಗ್ ನೀವು ಎಲ್ಲ ಹೊರಗಡೆ ಮಾಡಿದ್ರೆ ಪ್ರತಿದಿನ ಎಷ್ಟು ಬ್ಯಾಗ್ ತಯಾರಾಗ್ತದೆ ಸರ್?
ಪ್ರತಿದಿನ ಅಂತಿಲ್ಲ, ನಮ್ದು ಹೆಂಗಿರ್ತದೆ 90 ದಿನದ ಇರ್ತದೆ, 60 ದಿನದ ಇರ್ತದೆ. ಒಂದೊಂದು ಆರ್ಡರ್ಸ್ ಮ್ಯಾಗ ಡಿಪೆಂಡ್ ಇರ್ತದೆ. ನಾವು ಆರ್ಡರ್ ಮೇಲೆ ಕೆಲಸ ಮಾಡೋದು.
ಹಾಂ ಹಾಂ.
ಯಾಕಂದ್ರೆ ಎಕ್ಸ್ಟ್ರಾ ಮಾಡಿಟ್ರೆ ಇದು ಹ್ಯಾಂಡ್ ಮೇಡ್ ಅಂತಲೇ ತಯಾರ ಖರ್ಚು ಹೆಚ್ಚಾಗಿರುತ್ತೆ. ಹಿಂಗಾಗಿ ತಗೊಳ್ದು ಮಾರ್ಕೆಟಿಂಗ್ ಕಡಿಮೆ ಇರುತ್ತೆ.
ಹ್ಞೂ ಹ್ಞೂ.
ಈಗ ಹೆಚ್ಚಾಗಿ ನಾವು ಹೊರದೇಶದ ಆರ್ಡರ್ಗಳಾಗಲಿ ಅಥವಾ ಬಲ್ಕ್ ಆರ್ಡರ್ಗಳನ್ನ ತಗೊಂಡು ನಾವು ಕೆಲಸ ಮಾಡೋದ್ರಿಂದ 90 ದಿನ ಇತ್ತಂದ್ರೆ ಒಂದ್ 200 ಬ್ಯಾಗ್ ರೆಡಿ ಮಾಡ್ಬೋದು.
ಸರ್, ತಮ್ಮ ಎಲ್ಲೆಲ್ಲಿ ಮಾರ್ಕೆಟಿಂಗ್ ಮಾಡುತ್ತೆ?
ಈಗಾಗಲೇ ನಾವು ಆಲ್ರೆಡಿ UK ಕಳಿಸ್ತೀವಿ, ಇಂಗ್ಲೆಂಡು, ಆಮೇಲೆ ಕೆನಡಾ, ಅಮೇರಿಕಾ, ಆಮೇಲೆ ದುಬೈ ಮುಂತಾದ ರಾಷ್ಟ್ರಗಳೆಲ್ಲ ಕಳಿಸ್ತೀವಿ.
ನೋಡಿ ಚಕ್ರೆ, ನಮ್ಮ ಬೆಳಗಾವಿ ಜಿಲ್ಲೆ ಬೆಳಗಾವಿ ಒಂದು ಸಣ್ಣ ಹಳ್ಳಿಯಿಂದ ಇಂಗ್ಲೆಂಡ್ವರೆಗೂ ನಮ್ಮ ಬ್ಯಾಗ್ ಹೋಗ್ತಾ ಇದ್ದಾನೆ. ಹೆಚ್ಚು ಒಂದು ಖುಷಿ ವಿಷಯ ಇದೆ. ಒಂದು ಹಳ್ಳಿ ತಯಾರಾಗಿ ಅಲ್ಲಿವರೆಗೂ ನೀವು ಮಾರ್ಕೆಟಿಂಗ್ ಮಾಡಿದ್ರಿ ಸರ್, ಹೆಂಗ್ ಬೆಳ್ಕೊಂಡ್ ಬಂದ್ರಿ ಯಾವ ಥರ?
ಇದು ಆಲ್ರೆಡಿ ಮೊದಲು ನಾನು ಇವ್ರ ಜೊತೆಗಿದ್ದಾಗನೇ ಸ್ವಲ್ಪ ಟ್ರೈನಿಂಗ್ ಆಗಿತ್ತು.
ಅಲ್ಲ, ನೀವು ಹೊರದೇಶ ಮಾರ್ಕೆಟಿಂಗ್ ಲೈನ್ ಹಾಕ್ಸಿದ್ದೆ.
ಅದು ಎಲ್ಲ ನಾವೇನ್ ಮಾಡ್ತೀವಿ, ಫೇರ್ ಇರುತ್ತೆ, ದಿಲ್ಲಿ ಫೇರ್, ಆಮೇಲೆ ಎಕ್ಸಿಬಿಷನ್ ಮುಂತಾದ ಅಂತಲ್ಲೆಲ್ಲ ಹೋಗಿ ಅಲ್ಲೆಲ್ಲ ಪರಿಚಯ ಮಾಡ್ಕೊಂಡು ಅವ್ರ ಕಡೆಯಿಂದ ಆರ್ಡರ್ ತಗೊಂಡು ಎಕ್ಸೆಪ್ಟ್ ಮಾಡ್ಕೊಂಡು ಅವ್ರ ಮೇಲ್ ಕಳಿಸಿ ಸ್ಯಾಂಪಲ್ ಅಪ್ರೂವಲ್ ಮಾಡಿಸ್ಕೊಂಡು ನಾವು ಕಂಟಿನ್ಯೂ ಕೆಲಸ ಮಾಡ್ತೀವಿ.
ಹಾಂ, ಎಕ್ಸಿಬಿಷನ್, ಹಾಂ ಹಾಂ. ಹ್ಞೂ. ಸರ್, ತಮ್ಮ ಕೆಲಸದಲ್ಲಿ ತೃಪ್ತಿ ದಾಯಕ ಅನ್ನೋದಕ್ಕಿಂತ ಇವಾಗ ಹಳ್ಳಿಯಲ್ಲಿ ಒಂದು ಸುಧಾರಣೆ ಅಂತ ಹೇಳ್ಬೋದು, ಒಂದು ಬೆಳವಣಿಗೆ ಅಂತ ಹೇಳ್ಬೋದು, ಒಂದು ಹೊಸ ಉದ್ಯಮ ಅಂತ ಹೇಳ್ಬೋದು, ಪ್ರತಿಯೊಂದು ಸ್ವಸಹಾಯ ಒಂದು ಮಾದರಿ ಅಂತ ಹೇಳ್ಕೊಬೋದು ಸರ್.
ತೃಪ್ತಿ ಇದೆ ಇದೆ. ಇದು ಆಕ್ಚುಲಿ ನಾವು ಇದುವರೆಗೆ ಇಲ್ಲಿ ನಾವು ಸ್ಟಾರ್ಟ್ ಮಾಡಿದಾಗಿಂದ ಒಂದು 2000ರಿಂದ ಒಂದು 3000 ಸ್ವಸಹಾಯ ಸಂಘದವರೆಲ್ಲ ವಿಸಿಟ್ ಮಾಡಿರ್ಬೋದು. ಇಲ್ಲಿ ಎಷ್ಟೋ ಸಂಘಗಳು ನಮ್ಮ ಆಲ್ ಓವರ್ ಕರ್ನಾಟಕದಿಂದ ಆಗ್ಲಿ ಹೊರ ರಾಜ್ಯಗಳಿಂದನೂ ಬಂದು ಇದ್ದಾರೆ. ದೊಡ್ಡ ದೊಡ್ಡ ಆಫೀಸರು, IAS officer, ದೊಡ್ಡ ದೊಡ್ಡ ಲೆವೆಲ್ ಅಧಿಕಾರಿಗಳು ಕೂಡ ಇಲ್ಲಿ ಬಂದು ವಿಸಿಟ್ ಮಾಡಿ ನೋಡಿ ಅಪ್ರಿಷಿಯೇಟ್ ಮಾಡಿ ಇದ್ರ ಬಗ್ಗೆ ಒಳ್ಳೆ ಅಭಿಪ್ರಾಯವನ್ನ ಹೇಳಿದ್ದಾರೆ.
ನಿಮ್ಮೊಂದು ಊರಿನ ಹೆಸರು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಆಗಿರ್ಬೋದು, ರಾಜ್ಯ ಮಟ್ಟದಲ್ಲಿ ಆಗಿರ್ಬೋದು.
ಎಲ್ಲ ಇದೆ. ಆಮೇಲೆ ನಾವು ನಮ್ದೇ ಆದಂತ ಒಂದು ವೆಬ್ಸೈಟ್ ಮಾಡಿದೀವಿ, ಉನ್ನತಿ ಹ್ಯಾಂಡಿಕ್ರಾಫ್ಟ್ಸ್ ಅಲ್ಲಿ www.unnatihandicraft.com ಅಂತ. ಆ ವೆಬ್ಸೈಟ್ ನೋಡಿ ಆರ್ಡರ್ಸ್ ಬರ್ತವೆ.
ಆಮೇಲೆ ಮೇಲ್ ಆನ್ಲೈನ್ ಅಂದ್ರೆ ನಾವು ಆ ವೆಬ್ಸೈಟ್ ದಿಂದ ಬಲ್ಕ್ ಆರ್ಡರ್ ತಗೊಂಡು ಅದು ಕೆಲಸ ಮಾಡ್ತೀವಿ.
ತಮಗೇನೋ ಹೊರದೇಶದಿಂದ ಏನೋ ಪ್ರಶಸ್ತಿಗಳಾಗಿರ್ಬೋದು ಅಥವಾ ಈ ಥರ ಏನೋ ಪ್ರಶಸ್ತಿಗಳು ಯಾವ ಥರ ಬಂದಿದೆ ಸರ್?
ಪ್ರಶಸ್ತಿ ಅಂತಿಲ್ಲ ಅಂದ್ರೆ ಈಗ ಎಕ್ಸಿಬಿಷನ್ ಅಲ್ಲಿ ಗ್ರಾಮ ಶಿಲ್ಪಿ ಅವಾರ್ಡು, ಆಮ್ಯಾಗೆ ನನ್ಗೆ ಅಂದ್ರೆ ನಾವು ಈ ಕೆಲಸ ನೋಡಿ ಗ್ರಾಮೀಣ ವಿಕಾಸ್ ಅವಾರ್ಡ್ ಅಂತ ರಾಜಸ್ಥಾನ್ ಭರತ್ಪುರ್ ಫೌಂಡೇಶನ್ ಗಳಿಂದ ಬಂದಿದೆ. ಆಮೇಲೆ ಇದು ನಮ್ಮ ಪ್ರಜಾವಾಣಿಯವರು ನವೋದ್ಯಮಿ ಮತ್ತೆ ಸಮಾಜ ಸೇವೆ ಅಂತ ಪ್ರಶಸ್ತಿಗಳನ್ನೆಲ್ಲ ಕೊಟ್ಟಿದ್ದಾರೆ.
ಬನ್ನಿ ವೀಕ್ಷಕರೇ, ಇವ್ರು ಯಾವ ಥರ ಬ್ಯಾಗ್ ತಯಾರು ಮಾಡ್ತಾ ಇದ್ದಾರೆ ಮತ್ತು ಒಂದಷ್ಟು ಮಹಿಳೆಯರಲ್ಲಿ ಎಲ್ಲರೂ ಮಾತಾಡ್ಸೋಣ. ಸರ್, ಈಗ ತಾನೇ ತಮ್ಮ ತಕ್ಕೆ ಲೆದರ್ ಅದು ಎಲ್ಲ ಐತೆ ಸರ್. ಇದು ಇದನ್ನ ಕಚ್ಚಾ ವಸ್ತು ಎಲ್ಲಿಂದ ತರಿಸ್ತೀರಿ ಮತ್ತು ಇದು ನೀವು ಹೆಂಗೆ ಇದನ್ನ ಹೆಂಗೆ ಎಕ್ಸ್ಪೋರ್ಟ್ ಹೆಂಗೆ ಐತೆ ಸರ್?
ಇದು ಚರ್ಮ ಅಂದ್ರೆ ಇಲ್ಲಿ ನಾವೇನ್ ಮಾಡ್ತೀವಿ, ನ್ಯಾಚುರಲಿ ಅಂದ್ರೆ ನೈಸರ್ಗಿಕವಾಗಿ ಮಾಡುವಂತ ಕೆಲಸ ನಮ್ಮ ಡೋರ್ ಕಮ್ಯುನಿಟಿ ಅವ್ರು ಏನ್ ಮಾಡ್ತಾರಲ್ಲ, ಆ ಕಮ್ಯುನಿಟಿ ಅವರು ಈ ಲೆದರ್ದು ಎಲ್ಲ ಇದು ಮಾಡ್ತಾರೆ, ಪ್ರೊಸೆಸಿಂಗ್ ಮಾಡಿ ಕೊಡ್ತಾರೆ. ಇದು ನೈಸರ್ಗಿಕವಾಗಿ ಪ್ರೊಸೆಸಿಂಗ್ ಆಗಿರೋದ್ರಿಂದ ಇದಕ್ಕೆ ಅಂದ್ರೆ ತಾಳಿಕೆ ಬಹಳ ದಿನ ಬರುತ್ತೆ, ಆಮೇಲೆ ಎಲ್ಲ ಒರಿಜಿನಲ್ ಇರುತ್ತೆ. ಹಿಂಗಾಗಿ ಇದಕ್ಕೆ ಬೇಡಿಕೆನೂ ಇರೋದ್ರಿಂದ ಈ ಆಡು ಮತ್ತು ಕುರಿ ಚರ್ಮವನ್ನ ನಾವು ಬ್ಯಾಗಿನ ಹ್ಯಾಂಡಲ್ಗಳಿಗೆ, ಪ್ಯಾಟರ್ನ್ಗಳಿಗೆ, ಆಮೇಲೆ ಅದಕ್ಕೆ ಗೆಜೆಟ್ ಆಗಿ ಬೇರೆ ಬೇರೆ ತರ ಈ ತರ ಹ್ಯಾಂಡಲ್ಗಳನ್ನ ಉಪಯೋಗ ಮಾಡಿಕೊಂಡು ಬ್ಯಾಗ್ ಅಟ್ಯಾಚ್ ಮಾಡಿ ಅದಕ್ಕೊಂಥರ ಒಳ್ಳೆ ಲುಕ್ ಕಾಣುವಂತ ಇದನ್ನ ಮಾಡ್ಕೊಂಡು ಡಿಸೈನ್ ಮಾಡ್ಕೊಂಡು ಅದೆಲ್ಲ ಮಾಡ್ತೀವಿ. ಇಲ್ಲಿ ಮಹಿಳೆಯರೆಲ್ಲ ಲೆದರ್ ಕೆಲಸ ಇಲ್ಲೆಲ್ಲ ಮಾಡ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಬಂದ್ಬಿಟ್ಟು ಈ ಸೈಡು ಇಲ್ಲಿ ಮಷಿನ್ ಕೆಲಸ ಎಲ್ಲ ನಡೆಯುತ್ತೆ. ಮಷಿನ್ ಕೆಲಸ, ಅದು ಕಟಿಂಗ್ ಎಲ್ಲಾನು ಇಲ್ಲಿ ಮಾಡ್ತಾರೆ. ಇದು ನಮ್ದು ಬಟ್ಟೆ, ನಮ್ಮಲ್ಲೇ ತಯಾರಾದಂತಹ ಇದು ಜೂಟ್ ಕಾಟನ್ ಬಟ್ಟೆ. ಇದರಲ್ಲಿ 50% ಜೂಟ್ ಮತ್ತು 50% ಕಾಟನ್ ಇರುತ್ತೆ. ಈ ಬಟ್ಟೆಯನ್ನೆಲ್ಲ ನಾವು ಏನ್ ಮಾಡ್ತೀವಿ, ಟೋಟಲಿ ಇಲ್ಲೇ ನಮ್ಮಲ್ಲೇ ಮಗ್ಗದ ಮೇಲೆಲ್ಲ ತಯಾರು ಮಾಡಿ ಇದರಿಂದ ಬ್ಯಾಗ್ಗಳನ್ನ ತಯಾರು ಮಾಡ್ತೀವಿ. ಕಟಿಂಗ್ ಮಾಡ್ಕೊಂಡು ಬ್ಯಾಗ್ಗಳನ್ನು ತಯಾರಿಸಿ ಇವುಗಳನ್ನು ಕೊಡ್ತೀವಿ. ಆಮೇಲೆ ಇದೇ ಬೇಕಂತ ರನ್ನರ್ಗಳನ್ನ ಅಥವಾ ಟೇಬಲ್ ಮ್ಯಾಟ್ಸ್, ಬೇರೆ ಬೇರೆ ತರ ಪ್ರಾಡಕ್ಟ್ಗಳನ್ನ ಮಾಡ್ಲಿಕ್ಕೆ ಯೂಸ್ ಮಾಡ್ತೀವಿ. ಆಮೇಲೆ ಇದೇ ಬಟ್ಟೆಯನ್ನು ಎಕ್ಸ್ಪೋರ್ಟ್ ಮಾಡ್ತೀವಿ ನಾವು.
ನನ್ನ ಹೆಸರು ಕಮಲವ್ವ.
ಹಾಂ ಸರ್, ಇದು ಈ ಸಂಘ ನಿಮ್ಮ ಯಾವ ಸಂಘದಿಂದ ಬಂದಿರಿ ನೀವು? ನಿಮ್ಮ ಇಲ್ಲಿ ವರ್ಷ ಕೆಲಸ ಮಾಡಕತ್ತೆ ವರ್ಷ ಆಯ್ತು ಈಗ?
ನಾವು 24 ವರ್ಷ ಆತ.
ನಿಮ್ಮ ಯಾವ ಸಂಘದಿಂದ ಇದ್ದರು ನೀವು?
ನಾವು ಕಾವೇರಿ.
ಹಾಂ ಹಾಂ. ಈ ಬ್ಯಾಗ್ಗಳನ್ನ ತಾವು ಒಂದು ಬ್ಯಾಗ್ ಎಷ್ಟು ರೆಡಿ ಆಗ್ತದೆ ಒಂದು ದಿನಕ್ಕೆ? ಒಂದು ಒಂದು ರೆಡಿ ಮಾಡಿ.
ಸಣ್ಣ ಅದು ಸೈಜ್ ಮೇಲೆ.
ಹಾಂ ಹಾಂ
ಸಣ್ಣ ಇದ್ದು ಅಂದ್ರೆ ಒಂದು ದಿವಸ ಕುಡಿತಾರೆ ರೀ, ದೊಡ್ಡ ಇತ್ತು ಅಂದ್ರೆ 2 ದಿನ ಒಂದು ದಿನ.
ಹ್ಞೂ ಹ್ಞೂ ಹ್ಞೂ. ಇದು ಟೈಮಿಂಗ್ ಎಷ್ಟು ಐತೆ ನಿಮ್ದು? ಎಷ್ಟು ಗಂಟೆ ಬರ್ತಾರೆ, ಎಷ್ಟು ಹೋಗ್ತಾರೆ ಹೋಗ್ತೀರಿ?
10 ಗಂಟೆಗೆ ಬರ್ತಾರೆ ರೀ, 1:30 ಗಂಟೆಗೆ ಬರ್ತಾರೆ ರೀ, 2 ಗಂಟೆಗೆ ಬರ್ತಾರೆ, ಮತ್ತು 6 ಗಂಟೆಗೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ. ಈ ನಿಮ್ಮ ಸಂಘಗಳಿಂದ ಈ ಒಂದು ಪ್ರಶಸ್ತಿಗಳು ಹೋದಾರೆ ಈಗ ನಮ್ಮ ಎತ್ಮಾಡಿ ಒಂದು ಊರಲ್ಲಿ ಒಂದು ಸಂಘ ಮಾಡಿಕೊಂಡು ಇದೊಂದು ಹೆಸರು ಮಾಡಿ ಬಿಟ್ಟಿದ್ದಾರೆ ಎಲ್ಲ.
ಹ್ಞೂ, ಹೆಸರು ಮಾಡಿದ್ದಾರೆ.
ಹಾಂ, ಅಥವಾ ನಿಮ್ಮ ಕೆಲಸ ಮಾಡ್ಕ ಸಂಘ ಬೇರೆ ಊರಾಗ ಯಾರು ಸ್ಟಾರ್ಟ್ ಮಾಡ್ಯಾರ ಮತ್ತೆ?
ಮಾಡಿದ್ದಾರೆ, ಚಿಕ್ಕಾಪುರದಾಗ ಮಾಡಿದಾರೆ ರೀ.
ಹ್ಞೂ ಹ್ಞೂ ಹ್ಞೂ
ಟ್ರೈನಿಂಗ್ ಕೊಟ್ಟಿದ್ರು ಅಲ್ಲಿ. ಮತ್ತು ರೀ ಜಮೀನ್
ಹ್ಞೂ ಹ್ಞೂ. ಅವರೆಲ್ಲ ಬ್ಯಾಗ್ ತಗೊಂತಾರೆ ಮತ್ತು ಬೇರೆ ಬೇರೆ ಥರ.
ಬೇರೆ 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 ಸಾಹಿತ್ಯ ಇರ್ತಾರೆ.
ಹಾಂ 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 ಹಾಂ. ಅವ್ರು ಯಾವ್ದು ಅನುಕೂಲಕ್ಕೆ ತಯಾರು ಮಾಡ್ಕೊತಾರೆ.
ಅದು ಅನುಕೂಲತೆ ಮಾಡಿದಾರೆ.
ಹಾಂ ಹ್ಞೂ ಹ್ಞೂ
ನಮ್ಗೆ ಇಲ್ಲಿ ನೋಡಿ ರೀ, ಮೊದಲು ರಾತ್ರಿ ಬೇಕಾಗಿತ್ತು ರೀ. ಕೊಡೋಲ್ಲಿ ಆಗಲಿ ಎಲ್ಲ ಕಡೆ ಹೋಗಿದ್ವಿ ನಾವು.
ಹ್ಞೂ ಹ್ಞೂ. ಈಗ ಹಾಂ ಹಾಂ ಹಾಂ
ಬಾಗಲಕೋಟೆಗೆ ಹೋಗಿ ಕೊಟ್ಟು ಬಂದ್ರಿ. ಮತ್ತು ಔರಂಗಾಬಾದ್ ಹೋಗಿವ್ರಿ.
ಹಾಂ ಹಾಂ ಹಾಂ
ಕೇಳಿ ಎಲ್ಲ ಅಂತ ಬ್ಯಾಗ್ ತಯಾರು ಮಾಡಿದಾರೆ ನಮ್ಮನ್ನ.
ಹ್ಮ್. ಈಗ ನೀವು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ಬೇಕಂತ ತಮ್ಮ ಊರಲ್ಲಿ ಕೆಲಸ ಮಾಡ್ಕೊಂತಿರೋದು ಎಷ್ಟು ಅನುಕೂಲ?
ಚಲೋ ರೀ. ಇಲ್ಲೇ ಬೇರೆ ಕಡೆ ದುಡ್ಯಾಕ ಹೋಗ್ತಾರ್ರಿ.
ಹ್ಮ್ ಹ್ಮ್ ಹ್ಮ್
ನಾವ್ ಇಲ್ಲೇ ಹೊಲಕ್ಕೆ ಹೋಗಿ ಹೊಲ್ದಾಗಿದ್ದಾಗ ಮಾಡ್ಕೋತ್ರಿ, ಇಲ್ದಾಗ ಮತ್ತೆ ಇಲ್ಲಿ ಮಾಡ್ಕೋತ ನಮ್ದ ಹೊಲಕ್ಕೆ ಬರ್ತೀವಿ.
ಹ್ಮ್ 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 ಇನ್ನೊಬ್ರ ಕಡೆ ಹೋಗಿ ಕೆಲಸ ಮಾಡ್ಕೊಂಡು ಸ್ವಂತ ಸ್ವಂತ ಉದ್ಯೋಗ ಮಾಡ್ಕೊಂಡು ನಮ್ಗೇನು ಅನಿಸ್ತೈತಿ?
ಇಲ್ಲ ರೀ, ಸ್ವಂತ ಉದ್ಯೋಗ ಐತಿ. ಚಲೋ ಅನಿಸ್ತೈತ್ರಿ ನಮ್ಗೆ.
ಹ್ಮ್ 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 ಹ್ಮ್.
ಒಬ್ರು ಕೂಡಿ ಕೆಲಸ ಮಾಡಿದ್ರಿ ಮನ್ಯಾಗ ಇರಾಕ ಆಗುಲ್ರಿ ನಮ್ಗೆ. ಇಲ್ಲೇ ಬಂದ್ ಒಬ್ರು ಕೂಡಿ ಮಾತಾಡ್ಕೊಂಡು ಕೆಲಸ ಮಾಡ್ತೀವಿ.
ಎಲ್ಲರೂ ಕೂಡ ಹೊಂದಾಣಿಕೆ ಮಾಡ್ಕೊಂಡು ಒಗ್ಗಟ್ಟಿನಿಂದ ದುಡಿದ್ರೆ ಯಶಸ್ಸು ಆಯ್ತಂದ್ರೆ.
ಹೊಂದಾಣಿಕೆ ಮಾಡಿ ಆಗ್ತದ್ರಿ.
ಹ್ಮ್
ತಿಂಗ್ಳಿಗೆ ಪಗಾರ ಆಕೈತ್ರಿ.
ಹ್ಮ್ ಹ್ಮ್.
ಚಲೋ ರೀ ಒಟ್ಟು.
ಮನುಷ್ಯರಿಗೆ ಮತ್ತು ಮಹಿಳೆಯರಿದ್ರೆ ಅವ್ರು ಮತ್ತೆ ಪರಿಚಯ ಮಾಡ್ತಾನೆ. ಅವ್ರು ಯಾವ ರೀತಿ ಇಲ್ಲಿ ಸಂಘದಿಂದ ಬಂದಾರೆ. ಆ್ಯಕ್ಚುಲಿ ಇವರು ನಾಲ್ಕು ಸಂಘದಿಂದ ಕೂಡಿ ಇದನ್ನೊಂದು ಸ್ಟಾರ್ಟ್ ಮಾಡಿದ್ರಲ್ಲಿ ಮತ್ತಷ್ಟು ಮಹಿಳೆಯರ ಮಾತಾಡ್ಸೋಣ. ಹಾಂ ಸರ್, ತಮ್ಮ ಹೆಸರು?
ಹ್ಞೂ ಹ್ಞೂ. ನನ್ನ ಹೆಸರು ಮಾಧವಿ ಪೂಜಾರಿ.
ಹಾಂ ಹಾಂ. ತಾವ ಸಂಘ ಹೆಸರು, ತಮ್ಮ ಸಂಘದ ಹೆಸರು?
ನಮ್ಮ ಸಂಘ ಹೆಸರು ಶರಾವತಿ.
ಶರಾವತಿ ರೀ.
ಶರಾವತಿ.
ಹಾಂ ಹಾಂ ಹಾಂ
ನಾವು 20 ಮಂದಿ ಇದ್ದೇವ್ರಿ. ಅಲ್ಲಿ 20 ಮಂದಿ ಇದ್ದೇವ್ರಿ. ಆದ್ರೆ ಈಗ ಎಲ್ಲಾರು ಇಲ್ಲೇ ಕೆಲಸ ಮಾಡ್ತೇವ್ರಿ.
ಹಾಂ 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 ಹ್ಞೂ.
ಈ ಹೆಣ್ಮಕ್ಳು ಇದ್ದರ್ರಿ ಅವ್ರು. ಅವ್ರ ಮದುವೆ ಆಗಿ ಹೋದ್ರ. ಆದ್ರ ಹಿಂಗಾರ ನಾವು ಕಾಡಿ ಮುಂದೆ ಹೋದೆವು. ಆದ್ರ ಈ ಕೆಲಸ ನಮ್ಗೆ ಚಲೋ ಅನ್ಸೈತಿ.
ಆದ್ರೆ ಈ ಸ್ವಂತ ಊರಾಗ ಸ್ವಂತ ಉದ್ಯೋಗ ಇದೊಂದು
ಹ್ಞೂ ರೀ. ಈಗ ಹೊಲ್ದಾಗಾದ್ರೂ ಏನಾಕತಿ, ಜಾಸ್ತಿ ಒಂದ್ ಕೆಲಸ ಇರ್ತೈತೆ ಒಂದ್ ಹಿಡ್ದಲ್ರಿ.
ಇದು. ಹಾಂ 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 ಹಾಂ
ಈಗ ಕಂಟಿನ್ಯೂ ಕೆಲಸ ನಮ್ಗ. ಅಂದ್ರೆ ಏನೋ ಒಂದ್ ಬೇಕು ರೀ ಸರಿ, ನಮ್ಗೆ ಅಡ್ವಾನ್ಸ್ ಕೊಡಂದ್ರು ಕೊಡ್ತಾರ್ರಿ.
ಹಾಂ.
ಹೊಲ್ದಾರ ಆದ್ರ ನಾವು ಹೋಗಿ ಕಳೆ ತೆಗ್ದಾಗ ಕೊಡಾರ ಅವ್ರು.
ಹೌದ್ರಿ.
ಈಗ ಹಂಗಿಲ್ರಿ.
ಹಾಂ
ಈಗ ಆರ್ಡರ್ ಬಂದಿತ್ತಂದ್ರ ನಮ್ ಎದಿ ಮ್ಯಾಲ್ ಕೈ.
ಹಾಂ, ಒಂದು ಧೈರ್ಯ ಇರ್ತೈತೆ ನಮ್ಗೆ.
ಹ್ಞೂ, ಧೈರ್ಯ ರೀ.
ನಮ್ಮ ಜೀವನೋಪಾಯಕ್ಕೇನೋ ಒಂದು ಐತಿ.
ಅಂದ್ರ ಹ್ಞೂ ರೀ, ಸಾಲ ತಕ್ಕೋತೇವ್ರಿ.
ಹ್ಮ್
ಮತ್ತ್ ನಾವ್ ಸಾಲ ಉಳಿತಾಯ ಮಾಡ್ತೇವಿ.
ಹ್ಮ್ ಹಾಂ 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 ಹ್ಮ್ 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 ಹ್ಮ್.
ಈಗ ಸದ್ಯ ನನ್ನ ಮಗನ ಮದ್ವೆ ಆತ್ರಿ. ಈಗ 2 ಲಕ್ಷ ರೂಪಾಯಿ ತಕೊಂಡ್ರಿ ನಾ. ತಕೊಂಡ ಮಗನ ಮದ್ವೆ ಮಾಡೀನ್ರಿ. ನನ್ ಗಂಡ ತಿರ್ಕೊಂಡನ್ರಿ. ಅದು ಇದ್ರ ಮ್ಯಾಲನ ಈ ಆಸೆ ಇದ್ದದಕ್ಕ ಸಾಲ ಮಾಡಕ್ಕೂ ಹೆದರ್ರಿ.
ಓಹೋ, ಒಂದು ನಮಗೆ ಧೈರ್ಯ ಇದೆ.
ಧೈರ್ಯ ರೀ. ನಾವ್ ಹರಿಬೇಕು ದುಡಿಬೇಕಂತ ಹೇಳ್ರಿ.
ನಮಗೆ ಹ್ಮ್ ಹಾಂ ಹಾಂ. ಸಾಲ ತಕೊಂಡು ಒಂದು
ಈಗ ನಾವ್ ಹಗಲಿ ಒಂದ್ ವೇಳೆ ಎಲ್ಲೇ ಊರಿಗೆ ಕೇರಿಗೆ ಹೋಗಿ ಟೈಮ್ ಪಾಸ್ ಮಾಡಿರು, ಇದನ್ನ ರಾತ್ರಿ ಬಂದ್ ಎಲ್ಲ ಹೊಲದ ನಮ್ ಕುಲಿ ಕೆಳ್ಕೋಬೇಕು ಅನ್ನುವಂಥದ್ದು ನಮಗ್ ಒಂದ್ ಛಲ ರೀ.
ಹ್ಮ್ ಒಂದ್ ಛಲ. ಹಾಂ ಹಾಂ ಹಾಂ.
ಅದ ಹೊಲಕ್ಕಾದ್ರ ನಡಿತೈತ್ರಿ?
ಇಲ್ಲ, ಅವ್ರಿಗೆ ಕೆಲಸ ಇಲ್ಲ ಇಲ್ಲ ಇಲ್ಲ.
ನಡೀದಿಲ್ರಿ. ಹ್ಞೂ ರೀ.
ಹ್ಮ್.
ಹಿಂಗಾಗಿ ಈ ಕೆಲ್ಸದಿಂದ ನಮ್ಗ ಖುಷಿ ಆಗೈತಿ.
ಈಗ ಯಾವ ಮತ್ತೆ ತಯಾರು ಮಾಡ್ತಾರೆ? ಇದು ಏನು ಹಗ್ಗ ಎಲ್ಲಿ ಹೆಂಗೆ ಇಲ್ಲಿ ನೀವೇ ತಯಾರು ಮಾಡ್ತಾರ ಅಥವಾ ಇದನ್ನ?
ಇದ್ರಿ ಇಲ್ಲಿ ಪುನಃ ತರ್ತಾರ, ಇಲ್ಲೇ ಐತಿ ನೋಡ್ರಿ ತಂದ ಇಲ್ಲೇ ಹೊರಗೆ ಹುಡುಗರು ಬಂದಿದ್ವಲ್ರಿ, ಅವ್ರ ಕಡೆಯಿಂದ ಹಗ್ಗ ಮಾಡಿಸ್ಕೊಡ್ತಾರ.
ಹ್ಮ್ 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 ಹ್ಮ್.
ನಾವ ಹೇಳಿ.
ನೀವೇ ನಿಂತ್ಕೊಳ್ತೀರ. ಹ್ಮ್ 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 ಹ್ಮ್
ಹ್ಞೂ ಹ್ಞೂ. ಒಟ್ಟು ಇದ್ರ ಮ್ಯಾಲ ಮಾತ್ರ ಧೈರ್ಯ ಐತ್ರಿ ನಮ್ಗೆ.
ಹ್ಮ್. ತಾವು ಎಲ್ಲೆಲ್ಲಿ ಎಕ್ಸಿಬಿಷನ್ ಹೋಗಿದ್ರಿ ಈಗ ಬ್ಯಾಗ್ ನಿಮ್ಮ ಪ್ರದರ್ಶನಕ್ಕೆ ತಗೊಂಡ್ ಕಸ?
ಈಗ ಅಲ್ಲೇ ಇಲ್ಲಿ ಬೆಳಗಾವ್ಕ, ಹಿಂಗ ಧಾರವಾಡಕ್ಕ ಹಿಂಗೆಲ್ಲ ಹೋಗ್ತೀವಿ.
ಹ್ಮ್ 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 ಹ್ಮ್
ಇದಕ್ಕೆ ಮಾನ್ಯ ಸಂಗೊಳ್ಳಿ ಇತ್ತಲ್ರಿ, ಅಲ್ಲಿ ಹೋಗಿದ್ದೀವಿ.
ಹ್ಮ್ ಹ್ಮ್ ಹ್ಮ್. ಈ ತಮ್ಮ ಬ್ಯಾಗ್ಗಳು ನೋಡಿ ಇಲ್ಲಿ ತಯಾರು ಮಾಡ್ತೀರಿ, ಹೊರದೇಶಕ್ಕೆ ಹೋಗ್ತೈತಿ ಈಗ.
ಹ್ಞೂ.
ಎಷ್ಟು ಖುಷಿ ಅನ್ಸತ್ತೆ ನಿಮಗೆ?
ಖುಷಿ ಅನ್ಸ್ತೈತಿ.
ಹ್ಮ್. ಈಗ ನಾವು ನಮ್ಮ ಊರಲ್ಲಿ ತಯಾರಂತ ಒಂದು ಬ್ಯಾಗ್ಗಳ ಹೊರದೇಶ ಮಾರ್ಕೆಟಿಂಗ್ ಮಾಡೋದು.
ಹಾಂ ಹ್ಞೂ ಹ್ಞೂ ಹ್ಞೂ.
ಹ್ಮ್.
ಈಗ ಅಲ್ಲೇ ಇಲ್ಲೇ ದೂರ ಹೋದ್ರ ನಮ್ಗೆ ಕೆಲಸ ಮಾಡಕ್ ಅನುಕೂಲ ಆಗುಲ್ರಿ.
ಹೌದ್ರಿ, ಇದು ಮನ್ಯಾಗ ಇದ್ದಂಗ ಅಲ್ರಿ ನಿಮಗೆ.
ಮನ್ಯಾಗ ಇದ್ದಂಗ್ರಿ ಈಗ ನಾವು ಮನ್ಯಾಗ ಇದ್ದಂಗ.
ಹ್ಮ್. ವೀಕ್ಷಕರೇ, ಒಂದಷ್ಟು ಬ್ಯಾಗ್ ತಯಾರು ಮಾಡಿದ್ರೆ ನೋಡೋಣ ಯಾವ ಥರ ಆಗ್ಬೇಕು.
ಸರ್, ಇನ್ನಷ್ಟು ಬ್ಯಾಗು ಎಲ್ಲ ರೆಡಿ ಆಗಿದೆ ಸರ್. ಇಲ್ಲಿ ಸದ್ಯಕ್ಕೆ ಮಾರ್ಕೆಟಿಂಗ್ ಮಾಡ್ತಾರೆ ಸದ್ಯಕ್ಕೆ ಸರ್?
ಇದು ಆಲ್ರೆಡಿ ಮಾರ್ಕೆಟಿಂಗ್ ಅಂದ್ರೆ ಇದು ಕಂಪ್ಲೀಟ್ ಆಗಿದೆ ಪ್ರೊಸೆಸ್.
ಹಾಂ.
ಈಗ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಇದನ್ನ ಕ್ವಾಲಿಟಿ ಅಂದ್ರೆ ಫೈನಲ್ ಕ್ವಾಲಿಟಿ ಚೆಕಿಂಗ್, ಆಮೇಲೆ ಅದ್ರದ್ದು ಪ್ಯಾಕಿಂಗ್ ಎಲ್ಲ ರೆಡಿ ಮಾಡ್ತಾ ಇದೀವಿ. ಈಗಾಗಲೇ ಇದಕ್ಕೆ ಲೇಬಲಿಂಗ್ ಮಾಡಿ ಎಲ್ಲ ರೆಡಿ ಮಾಡಿ ಇನ್ನು ಕೆಲವು ಎಲ್ಲಿಂದ 2-3 ದಿವಸ.
ಅಲ್ಲ, ಕ್ವಾಲಿಟಿ ಚೆಕಿಂಗ್ ಅಂದ್ರೆ ಯಾವ ಥರ ಮಾಡ್ತಾರೆ?
ಕ್ವಾಲಿಟಿ ಅಂದ್ರೆ ಅದರಲ್ಲಿ ಸ್ಟಿಚಿಂಗ್ ಕರೆಕ್ಟ್ ಇದೆ ಇಲ್ಲ, ಅದು ಆಲ್ರೆಡಿ ನಡೀತಾ ಇದೆ ಪ್ರೊಸೆಸ್.
ಹಾಂ ಹಾಂ
ಮತ್ತೆ ಫೈನಲ್ ಆಗಿ ಚೆಕ್ ಮಾಡ್ತಾ ಇರ್ತೀವಿ. ಮತ್ತೆ ಎಲ್ಲಾದ್ರೂ ಅದಕ್ಕೆ ಏನಾರ ಹಚ್ಚಿದೆ ಅಥವಾ ಮತ್ತೇನಾದ್ರು ಅಂದ್ರೆ ಬಾಜು ಇರ್ತಿತ್ತಲ್ಲ ಬ್ಯಾಗ್ಗಳು, ಅದ್ರೊಳಗೆ ಏನಾರ ಕಸ ಅದು ಬಿದ್ದಿರೋದು, ಧೂಳು ಬಿದ್ದಿರ್ತದ, ಅಂತವನ್ನೆಲ್ಲಾನು ಫುಲ್ ಕ್ಲೀನ್ ಮಾಡಿ ಅದಕ್ಕೆ ಪ್ಯಾಕಿಂಗ್ ಅಂದ್ರೆ ಕವರಿಂಗ್ ಮಾಡ್ಕೊಂಡು ಇವನ್ನೆಲ್ಲ ಬಾಕ್ಸ್ ಒಳಗಡೆ ಹಾಕಿ ಈ ತರ ಲೇಬಲ್ಸ್ ಎಲ್ಲಾನು ಹಾಕಿರ್ತೀವಿ.
ಹಾಂ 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 ಹ್ಞೂ ಹ್ಞೂ
ಲೇಬಲ್ಸ್ ಹಾಕಿ ಇದೆಲ್ಲ ಅಂದ್ರೆ ಇದು ಫಂಗಸ್ ಅದು ಹಾಕ್ಬಾರ್ದು ಅಥವಾ ಸಂಸ್ಥೆ ನೀರಿನ ಅಂಶ ಹಿಡಿಬಾರ್ದು ಅನ್ನೋ ಉದ್ದೇಶದಿಂದ ಇದಕ್ಕೆಲ್ಲ ನಾವು ಅದಕ್ಕೆ.
ಹಾಂ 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 ಸರ್, ಈಗ ಒಂದು ಉದ್ಯಮ ಸ್ಟಾರ್ಟ್ ಮಾಡ್ಬೇಕಾಗೈತೆ ನಾವು ಹಳ್ಳಿಲಿ ಮಾಡ್ಬೇಕಾದ್ರೆ ಈ ಥರ ಒಂದು ಹ್ಯಾಂಡ್ಲೂಮ್ ಏನೋ ಒಂದು ವಿಚಾರದ ಸ್ವಸಹಾಯ ಪ್ರತಿಯೊಂದು ಊರಾಗ ಇರ್ತದೆ ಸರ್. ಇದು ಸರ್ ಬಂಡವಾಳ ಬೇಕೇ ಆಗ್ಬೇಕು ಸರ್. ಈಗ ಒಂದು ಏನೋ ಕೆಲಸ ಮಾಡ್ಕೊಂಡು ಬಂಡವಾಳ ಬೇಕು. ಅದು ನೀವು ಯಾವ ಥರ ಈ ಬಂಡವಾಳವನ್ನ ತೊಗೊಂಬಂದ್ರೆ ಅಥವಾ ಸಾಲದ ಮುಖಾಂತರ ತುಂಬ ಅಥವಾ ಯಾವ ಥರ ಮಾಡ್ಕೊಂಡ್ರಿ ಪ್ಲ್ಯಾನ್?
ಇಲ್ಲ, ಈಗ ಏನಾಗುತ್ತೆ, ನಾವು ಸ್ಟಾರ್ಟಿಂಗ್ ಅಲ್ಲಿ ಇದನ್ನ ಮಾಡ್ಕೊಂಡಿದ್ವಿ. ಆದ್ರೆ ಯಾರೇ ಹೊಸವಾಗಿ ಇಂತ ಕೆಲಸ ಮಾಡೋರಿದ್ರೆ, ಸ್ವಸಹಾಯ ಸಂಘಗಳಿಗೆ ಕೆಲಸ ಮಾಡೋರು ಅಥವಾ ಅದರಲ್ಲಿ ಉತ್ಪಾದನಾ ವಸ್ತುವನ್ನು ತಯಾರು ಮಾಡೋರಿದ್ರೆ, ಈಗ ನಮ್ಮ ಸರ್ಕಾರ ಒಳ್ಳೆ ಒಳ್ಳೆ ಸ್ಕೀಮ್ಗಳನ್ನ ತಂದಿದೆ. ಅದು ನಿಮ್ಗೆ PMEGP ಇರ್ಬೋದು, ಆಮೇಲೆ ನಮ್ದು NRLM ದಿಂದ ಪಂಚಾಯತಿಯಲ್ಲಿ ನಿಮ್ಗೆ ಕೆಲಸ ಮಾಡ್ಲಿಕ್ಕೆ 25,000ದಿಂದ 1,50,000ವರೆಗೂ ನಿಮ್ಗೆ ಲೋನ್ ಕೊಡ್ತಾರೆ. ಆಮೇಲೆ ಬ್ಯಾಂಕ್ನವರು ಸಬ್ಸಿಡಿ ಲೋನ್ ಕೊಡ್ತಾರೆ. ಈ ತರ ಎಲ್ಲಾನು ನೀವೆಲ್ಲ ಬೇರೆ ಬೇರೆ ಕಡೆಯಿಂದ ಸಾಲ ತಗೊಂಡು ದೊಡ್ಡ ದೊಡ್ಡ ಪ್ರಮಾಣದಲ್ಲೂ ಮಾಡ್ಬೋದು, ಸಣ್ಣ ಪ್ರಮಾಣದಲ್ಲೂ ಮಾಡ್ಬೋದು. ಬೇರೆ ಬೇರೆ ತರ ಎಲ್ಲ ಕೆಲಸಕ್ಕೆ ಗೌರ್ಮೆಂಟ್ ಸಹಾಯ ಇದೆ. ಸ್ವಸಹಾಯ ಸಂಘದಿಂದ ನೀವು ಹೋಗಿ ಅಪ್ಲೈ ಮಾಡಿದ್ರೆ ನಿಮ್ಗೆ ಹೆಚ್ಚಾಗಿ ಆರ್ಥಿಕ ಸಮಸ್ಯೆಯನ್ನ ಅವರು ಬಗೆಹರಿಸ್ಕೊಡ್ತಾರೆ. ಆಮೇಲೆ ನೀವು ಉತ್ಪಾದನೆಯನ್ನ ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದಕ್ಕ ಅವರಾಗಿ ಈಗ ನಮ್ದು ಏನಿದೆ ಅಂದ್ರೆ ಜಿಲ್ಲಾ ಪಂಚಾಯತಿ ವತಿಯಿಂದ NRLM ಟೀಮ್ನವರು ಅವರು ಎಕ್ಸಿಬಿಷನ್ ಎಲ್ಲ ಅರೇಂಜ್ ಮಾಡ್ತಾ ಇದ್ದಾರೆ ಬೇರೆ ಬೇರೆ ಕಡೆ. ಆಮೇಲೆ DIC ಅವರು ಎಕ್ಸಿಬಿಷನ್ ಮಾಡ್ತಿರ್ತಾರೆ ಜಿಲ್ಲಾ ಮಟ್ಟದ್ದು, ತಾಲೂಕಾ ಮಟ್ಟದ್ದು, ಆಮೇಲೆ ರಾಜ್ಯ ಮಟ್ಟದವರೆಗೂ ಎಕ್ಸಿಬಿಷನ್ ಇದೆ. ಅಲ್ಲೆಲ್ಲ ನೀವು ಮಾರ್ಕೆಟಿಂಗ್ ಮಾಡ್ಕೋಬಹುದು. ಆದ್ರೆ ನೀವೆಲ್ಲರೂ ಒಂದು ನಿರ್ಧಾರ ಮಾಡ್ಕೊಂಡು ಈ ಕೆಲಸಕ್ಕೆ ಕೈ ಹಾಕಿದ್ರೆ ಸಕ್ಸಸ್. ಆದ್ರೆ ಯಾವುದೇ ಸಕ್ಸಸ್ ಕಾಣ್ಬೇಕಾದ್ರೆ ಪ್ರತಿ ದಿನಾನೂ ಸಕ್ಸಸ್ ಕಾಣ್ಲಿಕ್ಕೆ ಆಗೋಲ್ಲ. ಯಾಕಂದ್ರೆ ಸ್ಟಾರ್ಟ್ ಮಾಡಿದಾಗ ಎಲ್ಲಾನು ತೊಂದರೆಗಳು ಬರ್ಬೇಕಾಗತ್ತೆ, ಎಲ್ಲಾನು ಕಲಿಬೇಕಾಗತ್ತೆ. ಆಮೇಲೆ ಏನಾಗುತ್ತೆ, ನೀವು ಒಂದ್ ಏಬಲ್ ಇಂದ ಅಂದ್ರೆ ಒಂದ್ ಮುನ್ನಡೆಯುವಂತ ಹುಮ್ಮಸ್ ಬಂದಾಗ ನಿಮ್ಗೆ ಮಾರ್ಕೆಟಿಂಗ್ ಆಗುತ್ತೆ, ಮತ್ತೆ ಅರ್ನಿಂಗ್ಸ್ ನಿಮ್ಮ ಉಳಿತಾಯನೂ ಹೆಚ್ಚಿಗೆ ಆಗುತ್ತೆ, ಅದರಲ್ಲಿ ಲಾಭಾಂಶನೂ ಹೆಚ್ಚಿಗೆ ಬರುತ್ತೆ. ಆದ್ರೆ ನೀವು ನಿರ್ಧಾರ ಮಾಡುವಂತ ನಿರ್ಧಾರ ಕೈಗೊಳ್ಳುವಂತಹ ನಿಮ್ ನಿರ್ಧಾರ ಏನಿರುತ್ತೆ ಅದು ಗಟ್ಟಿಯಾಗಿರ್ಬೇಕು, ಮತ್ತೆ ಆ ಕೆಲಸದಲ್ಲಿ ನೀವು ಮುಂದುವರ್ಸ್ಕೊಂಡು ಹೋಗುವಂತ ಹುಮ್ಮಸ್ ಇರ್ಬೇಕು. ಅದಕ್ಕೆ ಒಂದ್ 6-7 ತಿಂಗಳ ಹೊತ್ತಿಂದ ನನಗೆ ಆತಪ್ಪ ನನ್ನಿಂದ ಆಗೋದಿಲ್ಲ ಅಂತ ಬಿಡುವಂತ ಭಾವನೆ ಯಾರಿಗೂ ಬರಬಾರ್ದು.
ಆಯ್ತು ಸರ್, ಈಗ ನಿಮ್ಮದು ವಾರ್ಷಿಕವಾಗಿ ವಹಿವಾಟು ಎಷ್ಟು ನಿಂತೆ ಸರ್?
ಈಗ ನಮ್ದು ಹೆಂಗಿದೆ ಅಂದ್ರೆ ವಾರ್ಷಿಕವಾಗಿ ಅನ್ನೋಕ್ಕಿಂತ ನಾವ್ ಏನ್ ಮಾಡ್ತೀವಿ, ಪ್ರತಿ ತಿಂಗಳು ಒಂದು 1 ಲಕ್ಷ ಅಥವಾ 2 ಲಕ್ಷದವರೆಗೂ ಟರ್ನ್ ಓವರ್ ಮಾಡ್ತಾ ಇದೀವಿ. ಇನ್ನು ನಂದೇನಿದೆ ಅಂದ್ರೆ ಏಮು 150 ಜನಕ್ಕೆ ಹೋದು ಇನ್ನೂ ಇದನ್ನ ಹೆಚ್ಚಿಗೆ ಮಾಡಬಹುದು. ಈಗ ನಮ್ಮಲ್ಲಿ ಹೆಂಗಿದೆ ಅಂದ್ರೆ ಜನ ಕಡಿಮೆ ಇದ್ದಾರೆ, ಅಷ್ಟು ಜನಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ತಾ ಇದೀವಿ. ಇನ್ನೂ ಹೆಚ್ಚಿಗೆ ಜನ ಯಾರು ಬರ್ತಾರಲ್ಲ ಅವರಿಗೆಲ್ಲ ಟ್ರೈನಿಂಗ್ ಕೊಟ್ಟು, ಅಂದ್ರೆ ಒಮ್ಮೆಲೆ ಮೇಲೆ ಏರ್ಲಿಕ್ಕೆ ಆಗಲ್ಲ, ಆದ್ರೆ ಸ್ವಲ್ಪ ಸ್ವಲ್ಪ ಮಟ್ಟದಲ್ಲಿ ಹೋಗಿ ಅದನ್ನ ಕೆಲಸ ಮಾಡ್ಕೋಬೇಕಂತ ನನ್ನ ಉದ್ದೇಶ.
ಒಂದು ಪೇಮೆಂಟ್ ವಸ್ತು ಎಲ್ಲ ಇಲ್ಲೇ ಇರ್ತಾರೆ ಸರ್, ಗೋಡೌನ್ ಥರ ಮಾಡಿಕೊಂಡು?
ಅಂದ್ರೆ ನಾವು ಸ್ಟೋರ್ ರೂಮ್ ಅಂತ ಮಾಡಿದೀವಿ. ಏನ್ ರೆಡಿ ಹಾಕಲ್ಲ, ಅವು ಫೈನಲ್ ಕ್ವಾಲಿಟಿ ಚೆಕ್ ಆಗಿ ಎಲ್ಲ ಅವ್ರ ಹೆಣದಿಂದ ಇಲ್ಲಿ ಇಟ್ಟಿರ್ತೀವಿ. ಅಂದ್ರೆ ಒಂದು ನಮಗೆ ಕ್ಯಾಲ್ಕುಲೇಷನ್ ಸಿಗ್ತದೆ, ಎಷ್ಟು ಅದು ಏನಿದೆ ಅಂದ್ರೆ ಯಾವ ಪ್ರಾಡಕ್ಟ್ ಅಥವಾ ಯಾವ ಕೋಡ್ದಲ್ಲಿ ಎಷ್ಟೆಷ್ಟು ಆಗಿದೆ ಅನ್ನೋದೆಲ್ಲಾನು ಇಲ್ಲಿ ರೆಕಾರ್ಡ್ ಸಿಗ್ತದೆ ನಮಗೆ. ಅವನ್ನೆಲ್ಲ ತಂದು ಇಲ್ಲಿ ಸ್ಟೋರ್ ರೂಮ್ ಮಾಡಿರ್ತೀವಿ. ಮತ್ತೆ ಮಾರ್ಕೆಟಿಂಗ್ ಖರೀದಿ ಮಾಡೋರು ಯಾರೋ ಬಂದು ಇಲ್ಲಿಂದನೇ ಖರೀದಿ ಮಾಡ್ಕೊಂಡು ಹೋಗ್ತಿರ್ತಾರೆ.
ತಾವು ಈ ಬ್ಯಾಗ್ ಅಷ್ಟು ಮಾಡ್ತಾರೆ, ಮತ್ತೆ ಈ ಕೈ ಚೀಲ ಎಲ್ಲ ಸ್ಟೋರ್ ಮಾಡಿದ್ರು, ಮ್ಯಾಟ್ ಅಷ್ಟು ತಯಾರು ಏನೇನು ತಯಾರು ಮಾಡ್ತಾರೆ ಸರ್ ಒಟ್ಟು ಟೋಟಲಿ?
ನಾವು ಒಟ್ಟಲ್ಲಿ ಟೋಟಲಿ ಆಗಿ ಒಂದು 350ರಿಂದ 360 ಡಿಸೈನ್ಸ್ ಬ್ಯಾಗ್ಗಳನ್ನೆಲ್ಲ ರೆಡಿ ಮಾಡ್ತೀವಿ. ಈಗ ಈ ತರ ಬಂದ್ಬಿಟ್ಟು ಇದು ವಾಲ್ ಪ್ಲೇಟ್ ಅಂತ, ಗೋಡೆಗೆ ಹಾಕ್ಲಿಕ್ಕೆ ಈ ತರ ಬೌಲ್ ಮಾಡ್ತೀವಿ, ರೆಡಿ ಮಾಡ್ತಿರ್ತೀವಿ. ಆಮೇಲೆ ಅದ್ರ ಜೊತೆಗೆ ಇಂಥ ಟ್ರೇ, ಫ್ರೂಟ್ ಟ್ರೇಸ್ ಗಿಫ್ಟ್ ಕೊಡ್ಲಿಕ್ಕೆ, ಆಮೇಲೆ ಇವೆಲ್ಲ ಹಣ್ಣು ಹಾಕ್ಲಿಕ್ಕೆ, ಸ್ಟೇಷನರಿ ಹಾಕ್ಲಿ, ಈ ತರ ಬೇರೆ ಬೇರೆ ತರ ಎಲ್ಲ ಪ್ರಾಡಕ್ಟ್ನು ರೆಡಿ ಮಾಡ್ತೀವಿ ನಾವು ನಮ್ಮಲ್ಲಿ. ಆಮೇಲೆ ಟೋಟಲ್ ರೇಂಜ್ ಬಂದ್ಬಿಟ್ಟು ನಮ್ದು 300 ರೂಪಾಯಿಯಿಂದ 3000, 3500, 7000ವರೆಗೂ ನಾವು ಪ್ರಾಡಕ್ಟ್ ಬ್ಯಾಗ್ಗಳನ್ನ ರೆಡಿ ಮಾಡಿ ಕೊಡ್ತೀವಿ. ಬೇರೆ ಬೇರೆ ತರ ಬ್ಯಾಗು ಸೈಜ್ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಆಮೇಲೆ ಇದಷ್ಟೇ ಅಲ್ಲದೆ ಜೂಟು ಕಾಟನ್ ಅಷ್ಟೇ ಅಲ್ಲದೆ, ಅಂದ್ರೆ ಸೆಣಬು ಮತ್ತು ದಾರ ಅಷ್ಟೇ ಅಲ್ಲದೆ ಕುರಿ ಉಣ್ಣೆ ಒಳಗೂ ಮಾಡ್ತೀವಿ. ಬನಾನ ಬಾಳೆ ನಾರಿನಿಂದ ಬಾಳೆ ನಾರ್ ತೆಗಿಸಿ ಅದರಿಂದನೂ ಕೆಲವೊಂದಷ್ಟು ಬ್ಯಾಗು, ಕುಷನ್ ಕವರ್ಸ್ ಅವನ್ನೆಲ್ಲಾನು ಮಾಡ್ತೀವಿ. ಒಟ್ಟು ನೈಸರ್ಗಿಕವಾಗಿ ಸಿಗುವಂತ ವಸ್ತುಗಳನ್ನ ಕೆಲವೊಂದಷ್ಟು ಯೂಸ್ ಮಾಡ್ಕೊಂಡು ಅಂತವೆಲ್ಲ ಬ್ಯಾಗ್ಗಳನ್ನೆಲ್ಲ ರೆಡಿ ಮಾಡಿಸಿ ಅಂತವನ್ನು ಮಾರ್ಕೆಟಿಂಗ್ ಮಾಡ್ತೀವಿ ನಾವು. ಅಂದ್ರೆ ಯಾವ ಯಾವ ಪ್ರದೇಶದಲ್ಲಿ ಏನೇನ್ ಸಿಗ್ತದ ಅಂತಲ್ಲಿ ಅದನ್ನ ಸರ್ಚ್ ಮಾಡಿ ಅದ್ರೊಳಗಡೆ ಏನ್ ಮಾಡ್ಬೋದು ಅಂತ ಪ್ರಾಡಕ್ಟ್ ರೆಡಿ ಮಾಡ್ಕೊಂಡು ಅದನ್ನೆಲ್ಲ ರೆಡಿ ಮಾಡ್ಕೊಂಡು ನಾವು ಅಂದ್ರೆ ಮಾರ್ಕೆಟಿಂಗ್ ಮಾಡ್ಲಿಕ್ಕೆ ವಿಚಾರ ಮಾಡ್ತೇವೆ.
ಆಯ್ತು ಸರ್, ಈಗ ತಾವು ಇಲ್ಲೊಂದು ಬ್ಯಾಗ್ ಮತ್ತು ಒಂದಷ್ಟು ಫ್ರೂಟ್ಸು ಎಲ್ಲ ಮಾಡಿದ್ದಾರೆ. ಈಗ ಒಂದಷ್ಟು ಬ್ಯಾಗು ಮಾಡಿದಾರೆ ಸರ್, ಮ್ಯಾಟ ಅವು ಎಲ್ಲ ಇಲ್ಲೇ ತಯಾರು ಮಾಡ್ತಾರೆ?
ಹಾ ರೀ. ಇಲ್ಲ, ಇಲ್ಲ ತಯಾರು ಮಾಡ್ತೀವಿ. ನಮ್ಗೆ ಏನ್ ಬೇಕು ಫೈನಲಿ ಎಲ್ಲ ಎಲ್ಲ ರೆಡಿ ಮಾಡಿರ್ತೀವಿ.
ಒಟ್ಟ ಒಂದು ಮನೆಗೆ ಏನ್ ಬೇಕೆಲ್ಲ ಇಲ್ಲ ಸರ್?
ಈಗ ಸೋಫಾ ಕವರ್ಸ್ ಬಂತು, ಆಮ್ಯಾಗೆ ದಿಂಬುಗಳು, ಕುಷನ್ ಕವರ್ಸ್ ಬಂತು, ಅದನ್ನು ಮಾಡಿಕೊಡ್ತೀವಿ. ಮ್ಯಾಟ್ಗಳು, ಯೋಗ ಮ್ಯಾಟ್, ಯೋಗ ಎಕ್ಸಸರೀಸು, ಆಮೇಲೆ ಯೋಗ ಮಾಡುವಾಗ ಸ್ಯಾಂಡ್ ಉಸುಕ್ ಹಾಕಿ ಎತ್ತಲಿಕ್ಕೆ ಅದನ್ನೆಲ್ಲ ಮಾಡಿಕೊಡ್ತೀವಿ. ಆಮೇಲೆ ಲಾಂಡ್ರಿ ಬಾಸ್ಕೆಟ್, ಬಟ್ಟೆ ಹಾಕ್ಲಿಕ್ಕೆ ಲಾಂಡ್ರಿ ಬಾಸ್ಕೆಟ್ ಬರುತ್ತೆ. ಆಮೇಲೆ ಬುಕ್ಸ್ ಇಡ್ಲಿಕ್ಕೆ ಸ್ಟೋರೇಜು, ಆಮೇಲೆ ಬೇರೆ ಬೇರೆ ತರ ಅಂದ್ರೆ ಮಹಿಳೆಯರಿಗೆ ಕಿಚನ್ ದಲ್ಲಿ ಇರೋದು ಸ್ಪೂನ್ ಇಡ್ಲಿಕ್ಕೆ, ಈ ತರ ಫ್ರೂಟ್ ಇಡ್ಲಿಕ್ಕೆ, ಇದ್ರೊಳಗೆ ಕಪ್ಸ್ ಇಡ್ಬೋದು, ಬೇರೆ ಬೇರೆ ತರ ಎಲ್ಲ ಯೂಸ್ ಮಾಡ್ಬೋದು.
ಇವತ್ತಿಗೆ ಯಾರೊಬ್ರು ವಿಡಿಯೋ ನೋಡ್ತಾರೆ, ಈಗ ಅವ್ರಿಗೇನೋ ಬೇಕಾಗ್ತದೆ ಸರ್, ಅದು ಕಳಿಸ್ಕೊ ಅಂತ ಏನಾರ ಮಾಡ್ತಾರೆ?
ಮಾಡ್ತೀವಿ ನಾವು. ಏನ್ ಮಾಡ್ತೀವಿ, ಈಗ ನಮ್ಮ ವೆಬ್ಸೈಟ್ ಇದೆ, ಅಂದ್ರೆ www.unnatihandycrafts ಅಂತ ವೆಬ್ಸೈಟ್ ಇದೆ. ಅದರಲ್ಲಿ ಕೆಲವೊಂದಷ್ಟು ಪ್ರಾಡಕ್ಟ್ ಇದೆ. ಅದರಲ್ಲಿ ನನ್ನ ಕಾಂಟ್ಯಾಕ್ಟ್ ಡೀಟೇಲ್ಸ್ ಇದೆ.
ಹ್ಮ್ ಹ್ಮ್
ಆ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ನನಗೆ ವಾಟ್ಸ್ಆಪ್ ಮಾಡಿದ್ರೆ ನಮ್ಮ ಹತ್ರ ಏನ್ ಅವೈಲೇಬಲ್ ಇದೆ ಆ ಪ್ರಾಡಕ್ಟ್ ಎಲ್ಲ ಡೀಟೇಲ್ಸ್ ಕಳಿಸ್ತೀನಿ. ಅವ್ರು ಬಂತಂದ್ರೆ ಬೈ ಪೋಸ್ಟ್, ಯಾಕಂದ್ರೆ ನಮ್ದು ಇಂಡಿಯನ್ ಪೋಸ್ಟಲ್ ಸರ್ವಿಸ್ ಏನಿದೆ, ಕೊರಿಯರ್ ಸರ್ವಿಸ್ ಬಹಳ ಚೆನ್ನಾಗಿದೆ. ಆಮೇಲೆ ಒಂದು ಒಳ್ಳೆ ರೇಟ್, ಕಡಿಮೆ ರೇಟ್ ದಲ್ಲಿ ಅವ್ರಿಗೆ ಡೈರೆಕ್ಟ್ ಆಗಿ ಅಂದ್ರೆ ಸೇಫ್ಟಿ ಇದೆ, ಡೈರೆಕ್ಟ್ ಮನೆಗೆ ಹೋಗಿ ಮುಟ್ಟುವಂತ ವ್ಯವಸ್ಥೆನೂ ಇದೆ. ಆಮೇಲೆ ಎಲ್ಲೂ ಮಿಸ್ ಆಗುವಂತ ಚಾನ್ಸಸ್ ಇರಲ್ಲ. ಆಮೇಲೆ ಉಳಿದ courier service professional, DTDC ಎಲ್ಲ ಇದೆ, ಅದು ಮಾಡ್ತೀವಿ. ಅದ್ರ ಚಾರ್ಜಸ್ ಅವ್ರು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಸರಿ, ಒಂದಷ್ಟು ಈಗ ಪ್ಲಾಸ್ಟಿಕ್ ಬ್ಯಾಗು ಮುಂದೆ ಈ ನಮ್ದು ಹ್ಯಾಂಡ್ಲೂಮ್ ಹೆಂಗ್ ಪಸಂದ್ ಮಾಡ್ತಾರೆ ಈ ಮಾರ್ಕೆಟ್ನಾಗ?
ಮಾರ್ಕೆಟ್ ಒಳಗಡೆ ಹೆಂಗಿದೆ ಅಂದ್ರೆ ಇದು ನಮ್ದು ಲುಕ್ ಬೇರೆ ಇದೆ. ಯಾಕಂದ್ರೆ ನಾವು ಮಾಡುವಂತ ಡಿಸೈನ್ ಟ್ರೆಡಿಷನಲ್. ಯಾಕಂದ್ರೆ ಇದು ಮಾರ್ಕೆಟಿಂಗ್ ಪ್ಲಾಸ್ಟಿಕ್ ಎಲ್ಲ ಏನಿದೆ ಅದು ಮಾಡುವಂತ ಜನರು ಬೇರೆ ಇರ್ತಾರೆ. ಇದನ್ನ ಖರೀದಿ ಮಾಡುವಂತ ಜನ ಹೆಂಗಂದ್ರೆ ಇದನ್ನ ಲೈಕ್ ಮಾಡುವಂತ ಜನ ಇದನ್ನ ಹೆಚ್ಚಾಗಿ ಖರೀದಿ ಮಾಡ್ತಾರೆ.
ಹಾಂ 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 ಹಾಂ.
ಯಾಕಂದ್ರೆ ಈಗ ಪ್ಲಾಸ್ಟಿಕ್ ಖರೀದಿ ಮಾಡೋರು ಈ ರೇಟ್ಗೆ ತೊಗೊಳಕ್ ಆಗಲ್ಲ.
ಆಗಲ್ಲ ಆಗಲ್ಲ.
ಆಮೇಲೆ ಪ್ಲಾಸ್ಟಿಕ್ ಹೇಗಂದ್ರೆ ಸ್ವಲ್ಪ ಕಡಿಮೆ ರೇಟ್ ಅಲ್ಲಿ ಸಿಗುತ್ತೆ.
ಹ್ಮ್
ಇದು ಅದ್ರ 4-5 ಪಟ್ಟು ಹೆಚ್ಚಿಗೆ ರೇಟಿಗೆ ಸಿಕ್ಕರು ಇದ್ರ ಮೇಲೆ ಇಂಟ್ರೆಸ್ಟ್ ಇದ್ದು ಇದನ್ನ ಯಾವ ರೀತಿ ಯೂಸ್ ಮಾಡ್ಬೇಕು ಅಂತ ಜನನೇ ಇದನ್ನ ಖರೀದಿ ಮಾಡ್ಬೇಕಾಗತ್ತೆ, ಅಂತ ಜನನೇ ಖರೀದಿ ಮಾಡ್ತಾರೆ.
ಹ್ಮ್.
ಅಂದ್ರೆ ಯಾಕೆ ಈಗ ಒಂದು ಫ್ರೂಟ್ಸ್ ಐತಿ, ಈಗ ಒಂದು ಈಗ ನೀವು ಈ ರೇಟ್ ಹೆಂಗೆ ಸರ್ ಅಂದಾಜು?
ಈಗ ಫಾರ್ ಎಕ್ಸಾಂಪಲ್ ಇದ್ರದ್ದು ನಾವು 800 ಮಟ್ಟ ಇದನ್ನ ಕೊಡ್ತೀವಿ.
ಹ್ಮ್
ಇದು ಒನ್ ಟೈಮ್ ನೀವು ತಗೊಂಡ್ರೆ ಮಿನಿಮಮ್ ಏನಂದ್ರೆ ಒಂದು 25 ವರ್ಷ 30 ವರ್ಷ ಮಟ್ಟ ಬರ್ಬೋದು.
ಹ್ಮ್
ನೀವು ಬೇಡ ಅಂದ್ರೆ ಮತ್ತೊಬ್ರು ಗಿಫ್ಟ್ ಕೊಡ್ಬೋದು.
ಹ್ಮ್
ಇಲ್ಲ ನಿಮ್ಗೆ ಇದು ಕೊನೆಗೆ ನಿಮ್ಗೆ ಅದಕ್ಕೂ ಯೂಸ್ ಅಲ್ಲ ಅಂದ್ರೆ ಉಳಿದು ಸ್ಟೇಷನರಿ ಟ್ಯಾಬ್ಲೆಟ್ಸ್ ಮತ್ತೆ ಏನನ್ನ ಹಾಕಿ ಇಟ್ಕೊಳ್ಳೋಕು ಯೂಸ್ ಮಾಡ್ಬೋದು.
ಮನೇಲಿ ಯೂಸ್ ಮಾಡೋದು. ಹ್ಮ್ ಹ್ಮ್ ಸರ್, ತಮ್ಮ ಗ್ರಾಹಕರಿಗೆ ಈಗೇನೋ ಗ್ರಾಹಕರೊಬ್ರು ನಮ್ಮ ವಿಡಿಯೋ ಅವ್ರಿಗೆ ಮುಖಾಂತರ ನೋಡಿ ಏನೋ ಒಂದು ಸಂಘಗಳು ನೋಡ್ತಿರ್ತಾರೆ, ಯಾರೋ ಒಬ್ರು ನೋಡ್ತಿರ್ತಾರೆ, ಯಾರೋ ಒಬ್ರು ಅವ್ರಿಗೆ ಏನೋ ತರಬೇತಿ ಬೇಕಾದ್ರೆ ಕೊಡ್ತೀರಿ?
ಒಟ್ ಇದೆ ಅಂದ್ರೆ ಅಲ್ಲ ಒಂದು ಲೈಫ್ ಇದೆ ಅದಕ್ಕೆ. ತರಬೇತಿ ಅಂದ್ರೆ ಏನಾಗುತ್ತೆ, ಅವರು ಇಲ್ಲಿ ಬಂದು ನೋಡಿ ಕಲ್ಕೊಂಡು ಹೋಗ್ಬೇಕಾದ್ರೆ ಲೇಟ್ ಆಗುತ್ತೆ. ಅವ್ರೆ ಒಬ್ಬರೇ ಮಾಡೋದ್ರಿಂದ ತೊಂದರೆ ಆಗುತ್ತೆ ಅವ್ರಿಗೆ.
ಹ್ಮ್
ಜಸ್ಟ್ ಬಂದು ವಿಸಿಟ್ ಮಾಡಿ ನೋಡ್ಕೊಂಡು ಹೋಗ್ಬೋದು ಏನಿದೆ ಅಂತ. ನಾವು ಅವ್ರಿಗೆ ಅಂದ್ರೆ ಪ್ರತಿ ಸೋಮವಾರ ಮಾತ್ರ ರಜೆ ಇರುತ್ತೆ, ಅಂದ್ರೆ ಸಂತೆ ಅಲ್ಲ ಆ ದಿನ ಮತ್ತೆ ನಮ್ಮ ಹಳ್ಳಿಯಿಂದ ಸಂತಿಗೆ ಹೋಗಿ ಮಾಡ್ಕೊಂಡು ಬೇರೆ ಕಡೆ ಹೋಗಿ ಸಂತೆ ಎಲ್ಲ ಮಾಡ್ಕೊಂಡ್ ಬರ್ಬೇಕು.
ಹ್ಮ್ ಹ್ಮ್ ಹಾಂ, ಏನೋ ಒಂದು.
ಉಳಿದು ಸಂಡೇನು ಸ್ಟಾರ್ಟ್ ಇರುತ್ತೆ ನಮ್ದು.
ಹ್ಮ್
ಅವ್ರು ಇಲ್ಲಿ ಬಂದು ಕೆಲಸ ನೋಡ್ಕೊಂಡು ಅಥವಾ ಬ್ಯಾಗ್ ಬೇಕಂದ್ರೆ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು.
ಉನ್ನತಿ
ಅಟ್ಲೀಸ್ಟ್ ಪರ್ಚೇಸ್ ಮಾಡೋದು ಬೇಡಪ್ಪ ನಾವು ನೋಡಕ್ ವಿಸಿಟ್ ಮಾಡ್ಬೋದು.
ಉನ್ನತಿ ಹ್ಮ್ ಹ್ಮ್
ಮುಂಜಾನೆ 10ರಿಂದ ಸಾಯಂಕಾಲ 6 ಗಂಟೆವರೆಗೂ ಓಪನ್ ಇರುತ್ತೆ. ಬಂದು ಎನಿ ಟೈಮ್ ಅವ್ರು ವಿಸಿಟ್ ಮಾಡ್ಕೊಂಡು ಹೋಗ್ಬೋದು. ನಮ್ದು ಓಪನ್ ಸಿಸ್ಟಮ್ ಇದೆ ಇಲ್ಲಿ, ಯಾವ್ದು ಮುಚ್ಚಿ ಮರಿ ತೋರ್ಸಂಗಿಲ್ಲ ಅಂತ ಏನಿಲ್ಲ.
ಹ್ಮ್ ಹ್ಮ್
ಅವ್ರಿಗೆ ಇದು ಗೇಟ್ ಯಾವತ್ತಿದ್ರು ವಿಸಿಟರ್ ಯಾರೇ ಬಂದ್ರು ಓಪನ್ ಇರುತ್ತೆ, ಅವ್ರು ಬಂದು ನೋಡ್ಕೊಂಡು ಕೆಲಸ ಕಲಿಬಹುದು.
ಗ್ರಾಮದಲ್ಲಿ ಉನ್ನತಿ ಹ್ಯಾಂಡಿಕ್ರಾಫ್ಟ್ ಒಂದು ಸಂಸ್ಥೆ ಇದೆ.
ಯಾಕಂದ್ರೆ ಮಹಿಳೆಯರಿಗೋಸ್ಕರ ಮಾಡಿದ ಈ ಕೆಲಸ, ಅವ್ರು ಬೇಕಾದಾಗ ಬಂದು ನೋಡ್ಕೊಂಡು ಹೋಗಿ ಅವ್ರ ರಿಸ್ಟ್ರಿಕ್ಷನ್ ಏನಿಲ್ಲ.
ಸಂಸ್ಥೆಯಲ್ಲಿ ಹಲವಾರು ಬಗೆ ಬಗೆಯ ಬ್ಯಾಗ್ ನೋಡಿ ವೀಕ್ಷಕರೇ, ನಮ್ಮ ಉನ್ನತಿ ಹ್ಯಾಂಡ್ಲೂಮ್ಸ್ ಅವರು ಒಂದು ಹಳ್ಳಿಯಲ್ಲಿ ತಯಾರು ಮಾಡ್ತಂದ ಪ್ರಾಡಕ್ಟು ಬೇಕಾದ ಎಲ್ಲ ಖರೀದಿ ಮಾಡ್ಕೋರಿ.
ಹ್ಯಾಂಡಿ ಕ್ರಾಫ್ಟ್ಸ್
ಅವರು ನಂಬರ್ ಕೊಟ್ಟಿರ್ತೀನಿ, ಅವ್ರ ವಿಳಾಸ ಕೊಟ್ಟಿರ್ತೀನಿ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೋರಿ.
ನಮ್ಮ ಭಾರತದ ಎಲ್ಲ ಕಡೆ ಮಾರಾಟ ಮಾಡ್ತಾ ಇದ್ದಾರೆ.
ನಿಮ್ಮೂರಲ್ಲಿ ಯಾರೋ ಸಂಘ ಇರ್ಬೋದು, ಅವ್ರು ಏನೋ ಒಂದು ಮಾಡಬೇಕು ಅನ್ನೋ ಒಂದು ಉತ್ಸಾಹ ಇರುತ್ತೆ ಸರ್.
ಪರಿಚಯ ಮಾಡಿಕೊಂಡು ಸ್ಟಾರ್ಟ್ ಮಾಡಿದ್ರು. ಇದ್ರ ಬಗ್ಗೆ ಒಂದು ಮಾಹಿತಿ ತಗೋಣ ಬನ್ನಿ.
ಅವರೆಲ್ಲ ಇಲ್ಲಿ ಬಂದು ಈ ತರಬೇತಿ ತೊಗೊಂಡು ನಿಮ್ಮೂರಲ್ಲಿ ನೀವು ಅಂತ ಈ ಥರ ಒಂದು ಉದ್ಯಮ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳ್ಬೋದು ಸರ್. ಯಾರು ಇಂಟ್ರೆಸ್ಟ್ ಇದ್ದಾರೆ ಬಂದು ಕರ್ಕೊಂಡು ಹೋಗ್ಬೋದು ಸರ್ ಇಲ್ಲಿ.
ಅವ್ರಿಗೆ ಏನೋ ಇತ್ತಂದ್ರೆ ಸ್ವಲ್ಪ ಏನೋ ಪ್ರಾಬ್ಲಮ್ ಅಂದ್ರೆ ಮಾತಾಡುವಂತ ಇತ್ತು, ಅವ್ರಿಗೇನೋ ಡಿಸ್ಕಷನ್ ಮಾಡೋದಿತ್ತಂದ್ರೆ ಮಾಡ್ಬೋದು.
ಹಾಂ ಹಾಂ
ಅವರು ಟೈಮ್ ತಗೊಂಡು ಬಂದು ಕೇಳಿ ಏನು ಮಾಡಿದ್ರೆ ಅವ್ರು ನಾವು ನಮ್ಮ ಸಜೆಷನ್ ಏನಿರುತ್ತೆ ನಾವು ಕೊಡ್ತೀವಿ.
ಓಕೆ, ಇಷ್ಟಕ್ಕೊಂದು ಒಳ್ಳೆ ಮಾಹಿತಿ ಕೊಟ್ಟು ಸರ್. ಧನ್ಯವಾದ.